ಏ ಒಂದು ಆಟದಿಂದ ನೋಡ್ತಾವನಿ ಹಿಂಗ ಕುಂತಿಯಲ್ಲ, ನಿಮ್ಮ ಅವನು ಬಂದು ಹೇಳು ಹೋದ್ಲು ತಾನೆ, ಏನೂ ಆಗಿಲ್ಲ, ಎಂತದೂ ಇಲ್ಲ, ಏನೂ ಇಲ್ಲ, ಒಳ್ಳೇದಾಗುತ್ತೆ ಬಿಡು ಅಂತೇಳಿ. ಎದಕ್ಕೆ ಹಿಂಗ ತಲೆ ಮ್ಯಾಗ ಏನೋ ಬಿದ್ದಂಗ ಕುಂತಿಯಲ್ಲ? ಏಟು ಯೋಚನೆ ಐತಿ ನಿಂಗ? ಸುಮ್ಮನೆ ಕುಂದ್ರು. ಏ ಹೋಗೆ ಮುತ್ಕಿ ಸುಮ್ಕ, ನಂಗೊಂಥರ ತಲೆನೋವು ಹೋಗೈತಿ, ನಿನ್ಗೊಂಥರ ಸುಮ್ಮನ ಹೋಗು. ಅಲ್ಲಕ ನಮ್ಮಿ, ನಾನೇನಾರು ಹೇಳಕ್ ಬಂದ್ರೆ ನನ್ನ ಮುದ್ಕಿ ಅಂತೀಯಲ್ಲ. ನಾನು ಇವಾಗ ಏನು ಅಬ್ಬಬ್ಬ ಅಂದ್ರೆ ಒಂದು 70, 65 ವರ್ಷ ಏನೋ, 65 70 ಇರಬೇಕು. ನನ್ನ ಮುದ್ಕಿ ಅಂತಿಲ್ಲ ಮೀ, ಹೋದ್ರೇನಿಲ್ಲ ನೋಡಿ ನೀನು. ಮತ್ತ ಮುದ್ಕಿ ಅಂದ ಇನ್ನ ಏನ ಅರಿದ ಹುಡುಗಿ ಏನಕ್ಕಾಗ್ತವೇನ? 60 65 ಆಗೈತಿ ಅಂದ್ರೆ ಮುದ್ಕಿ ಅಲ್ದೆ ಇನ್ನೇನು ನೀನು? ಹೋಗು ಸುಮ್ಕ, 70 ಆಗೈತಿ ಕಣ. ಓ, ತಲೆಗೆ ಬಣ್ಣ ಹಚ್ಕೊಟ್ಟವಳು ನಮ್ಮ ಹಚ್ಕೊಂಡ್ ಹಚ್ಕೊಂಡ್ ಹಚ್ಕೊಂಡು ಬಿಳಿ ಇದು ಕರಿ ಕೂದಲು ಮಾಡ್ಕೊಂಬಿಟ್ಟು, ಹಾಂ, ನಾನು ಇನ್ನೂ ಚೆನ್ನಾಗಿವ್ನಿ ಅಂತ ಹೇಳ್ಕೊ. ಇವಾಗ ಸುಮ್ಕ.
ಅವ್ವ, ಚೆನ್ನಾಗಿದ್ದೀರಾ?
ಓ ಮಗ ಸಂಕ್ರು, ನೀನೇನ? ಲಕ್ಷ್ಮಿ ಅಂದಿದ್ಲು ಕಣ, ಇವತ್ತು ಬರ್ತಾನ ಸಂಕ್ರು, ಇವತ್ತು ಒಂದೊಂದು ಕಳಿಸ್ಬೇಕು ಕಣವ ಅಂತ ಅಂದಿದ್ಲು. ನೀನು ಬಂದಾಗ್ಬಿಟ್ಟು ಏನ ಕರ್ಕೊಂಡು ಹೋಗಕ್ಕ? ಎದಕ್ ಬಂದವನಂತವ? ಎದಕ್ ಬಂದವನ? ಹೋಗುವನು ಸುಮ್ಕ, ನಮ್ಮಟ್ಟಿಗೆ ಬರ್ಬೇಡ ಅಂತ ಅನ್ನು. ಅವತ್ತು ಹೆಂಗ ಅವಮಾನ ಮಾಡಿ ಕಳ್ಸೋನ, ಬರ್ಬೇಡ ಅಂತ ಅನ್ನು. ನಂಗೆ ಅವಮಾನ ಆದ್ರೂ ಚಿಂತೆ ಇಲ್ಲ, ನಾನು ನಮ್ಮ ಅಪ್ಪರೊಟ್ಟಿಯಾಗೆ ಇರ್ತೀನಿ, ನಂಗೆ ಬೇಕಾಗಿಲ್ಲ ಇವನು, ಬೇಡ ಕಣವ. ಈಟೊತ್ತವ ತಲೆ ಮ್ಯಾಗ ಏನೋ ಬಿದ್ದವಳ ಥರ ಕುಂತಿದ್ಲು, ಇವಾಗ ಏನು ತರ್ಪ? ಅಯ್ಯೋ, ಎದಕ್ ಬಂದವನವ, ಎದಕ್ ಬಿಟ್ಟವನವ? ಹ್ಞೂ, ಹಂಗ ಕುಂತಿರ್ತಿದೆ, ಹಂಗ ಮಾಡಿರ್ತಿದೆ. ಏ ಮುಚ್ಚ ಬಾಯ. ಓಹೋ, ನಾನು ಕಂಡೇನಿ ಕಣ ನಿನ್ನ ಆಟಗಳು.
ಬಿಡೆ ಅವ್ವ, ಎದಕ್ಕೆ ಹೋಯ್ತೀನಿ ನನ್ನ ನೆಂಟ್ರುಗ? ಹಂಗೆ ಬೈಬೇಡ, ಸುಮ್ಕಿರು. ಒಂಚೂರು ಮುಂಗೋಪಿ, ಅದು ಬಿಟ್ರ ಭಾಳ ಒಳ್ಳೆ ಆಕಿ ನನ್ನ ನೆಂಟ್ರು.
ಯಪ್ಪ, ಇಬ್ರು ಜಗಳಾಗ್ದಾಗ ಕೂಸ್ ಬಡವೆ ಆಯ್ತು ನಂಗ ನನ್ನನ್ನು ಬಡವ್ರು ಮಾಡ್ಕೋಬೇಡ್ರಪ್ಪ. ನೀವು ಹೆಂಗ್ ಬೇಕಂಗ್ ಮಾತಾಡ್ಕರಿ ನೀವಿಬ್ರು. ನಾನು ಒಳಗೆ ಹೋಗ್ತೀನಿ, ನಿಮ್ಮ ಅತ್ತೆನ ಕಳಿಸ್ತೀನಿ ಒಳಗೆ, ಅವಳ ನಿಮ್ಮ ಅತ್ತೆ. ಹೆಂಡ್ತಿ ಅನ್ನೋದು ಇಷ್ಟು ಇದ್ದಿಲ್ಲ, ಇವಾಗ ಬಂದವನೆ. ಓಹೋ, ಒಂದು 3 ದಿನ ತವಿಂದ ಎಲ್ಲೋಗಿತ್ತ ಪ್ರೀತಿ, ಇವಾಗ ಮಾತ್ರ ಹುಡಿಕೊಂಡು ಓಡ್ ಬಂದ್ಬಿಟ್ಟವನೆ ಹೆಂಡ್ರು ಅಂತೇಳಿ. ಅವತ್ತೆಲ್ಲ ಅಂತ ಕಳಿಸ್ಬಿಟ್ಟ. ಏ ಕಣ್ಣಾರೆ ಕಂಡ್ರು ಪ್ರಮಾಣಿಸಿ ನೋಡ್ಬೇಕು ಅನ್ನೋದು ಇಷ್ಟು ಇದ್ದಿಲ್ಲ, ಇವತ್ತು ಬಂದ್ಬಿಟ್ಟವನೆ ಹೆಂಡ್ರು ಅನ್ಕೊಂಡು.
ಓಲಲ್ಲ, ನನ್ನ ನೆಂಟ್ರು ಮುನ್ಸ್ಕೊಂಬಿಟ್ಟವಳೆ. ತಿರ್ಗ ಇತ್ತಕ್ಕ, ಎದಕ್ಕೆ ಮುನ್ಸ್ಕಂಡು? ಒಂದು ಏ ಒಂದು. ಅಬ್ಬೋ, ನನ್ನ ನೆಂಟ್ರು ಭಾಳ ಕೋಪ ಬಂದ್ಬಿಟ್ಟೈತೆ ಕಣಪ್ಪ. ಯಪ್ಪ, ನನ್ನ ನೆಂಟ್ರು ತಿರುಗ್ತಿಲ್ಲಪ್ಪ. ಒಂದು ಒಂದು ನೋಡಿ ನೋಡಿ ಸಂತಿ ಸಂಕ್ರನ. ಹಾ, ಯಾವ ಥರ ಸಮಾಧಾನ ಮಾಡ್ತಾನೆ ನಿನ್ನ ತಂಗಿ ಅಂತ ಸಮಾಧಾನ ಆಯ್ತಾನೆ ಇಲ್ಲ ನೋಡ.
ಏ, ನಾವ್ ಹೆಣ್ಮಕ್ಳು ಹಂಗೆ, ನಾವ್ ಯಾವ್ದೇ ಕಾರಣಕ್ಕೂ ಸಮಾಧಾನ ಆಗಕ್ಕಿಲ್ಲ. ನಮ್ಗ ಪಿತ್ತಗ ನತ್ತಿಗೆ ಇರೋದು ಇಳಿಬೇಕು. ಅಲ್ಲಿವರೆಗೂ, ಸಮಾಧಾನ ಆಗೋವರೆಗೂ ನಾವು ಮಾತಾಡಕ್ಕಿಲ್ಲ. ನಾವ್ ಹಂಗಿ, ನಾವ್ ಊರ ಊರ ಅಂತಾನೆ ಇರ್ತೀವಿ. ಯಾಕಂದ್ರೆ ಗಂಡಿನ ಸಮಾಧಾನ ಮಾಡ್ಬೇಕು. ಮಾಡಿಲ್ಲ ಅಂದ್ರೆ ಮಾಡ್ಲೇಬೇಕಪ್ಪ.
ಏ ನೀವಳೆ ಹೆಣ್ಮಕ್ಳು ಗಂಡು ಬೀರಿ ಅನ್ಬೋದು ನಿನ್ನ. ನಿನ್ನ ತಂಗಿನಾರು ಹೇಳು ಹೆಣ್ಮಕ್ಳು ಅಂತ ಹೇಳ್ಬೋದು ನೀನು. ಗಂಡು ಬೀರಿ, ಗಂಡು ಬೀರಿ. ಆದ್ರೂ ನೀನು ಏನಾರು ಅನ್ಕೋ ಶಾಂತಿ, ನೀನು ಕೋಪದಲ್ಲಿದ್ರೆ ಅಯ್ಯೋ ಅಯ್ಯೋ, ಅಪ್ಸರೆ ಅಪ್ಸರೆ. ನೋಡ ನೋಡ, ಏಟ್ ಕೋಪ ಬರುತ್ತಾ ನಿನ್ಗ? ಹ್ಞೂ ಅನ್ಕೊಂಬಿಡ್ತೀಯಲ್ಲ, ಮುಖವ ಹಿಂಗೆ ಒಳ್ಳೆ ನಾಯಿ ತಿಕ್ಕ ಮಾಡ್ದಂಗೆ ಮಾಡ್ಕೊಂಬಿಡ್ತಿ. ತಿರ್ಗೋ ತಿರ್ಗೋ ತಿರ್ಕೋತಕ, ಅವ್ರು ಜಗಳ ಮಾಡ್ತಾರ ಅವ್ರು ನೋಡು.
ಮಾವನ್ ಹೇಳ್ಮಿನ್ರಿ ಮಗನ, ಏನ ಮಾತಾಡೋದು ನೀನು? ಮೆತ್ಗಳ ಅಂದ್ಬಿಟ್ಟು ಮಾತಾಡ್ತೀಯ? ನಾವು ಒದ್ದಿನಿ ಅಂದ್ರೆ ಈಚ್ಕೋಗ್ ಬಿಟ್ಕೊಂಡ್ಬಿಡ್ಬೇಕು. ಮೆತ್ಗಳ ಅಂತಂದ್ರೆ ಏನ್ ಮಾತಾಡ್ತಿರೋದು? ನಾನು ಮಾತಾಡ್ಬಾರ್ದು ಮಾತಾಡ್ಬಾರ್ದು ಅಂತಿದ್ರೆ ನಾಯಿ ತಿಕ್ಕ ಪಾಯಿ ತಿಕ್ಕ ಅಂತಿ. ಓ, ಬಾಳ್ ಮಾತಾಡ್ತಿಲ್ಲ ನೀನು.
ಒಂದು ಒಂದು ತಿರ್ಗೆ ತಿರ್ಗೆ, ಒಂದು ಕಿತ್ತ ತಿರ್ಗೆ ತಿರ್ಗೆ. ಅಯ್ಯೋ ಅಯ್ಯೋ, ನನ್ನ ನೆಂಟ್ರು ಮುನ್ಸ್ಕೊಂಬಿಟ್ರಳಪ್ಪ.
ಏನು ತಗೊಟ್ರು ಸುಮ್ಮನೆ ಐತಲ್ಲ. ಅವಳ್ಗ ಪಾನಿಪುರಿ ಅಂದ್ರೆ ಇಷ್ಟ, ಗೋಬಿ ಅಂದ್ರೆ ಇಷ್ಟ. ಒಂದು ಎಲ್ಲಾರು ಹೋಮ ಕಣೆ ಗೋಬಿ ತಿನ್ನಕ. ನಿಮ್ಮ ಅತ್ತೆ ಅಂತೂ ಕಾಯ್ಕಂತ ಕೂತವಳ ಅಟ್ಟಿಯಾಗ. ಅಯ್ಯೋ ನನ್ನ ಮಗಳು ಯಾವಾಗ ಬತ್ತಲ್ಲ ನಮ್ಮ ಅಟ್ಟಿಯಾಕ ಅಂತೇಳಿ. ಹೋಮ ಹೋಗ್ಬಿನಿ.
ನಾನು ಯಾವ ಯಾಕೋ ಬರಕಿಲ್ಲ, ನಂಗೆ ಬರಕ್ಕಿಷ್ಟಿಲ್ಲ, ಹೋಗು. ನನ್ನ ಮವ್ವ ಒಪ್ಪಿಸ್ಬೇಕು, ನಮ್ಮ ಅವ್ವನ ಒಪ್ಸು, ಆಮ್ಯಾಗ ಹೋಗ್ತೀನಿ ನಾನು. ಅದನ್ ಬಿಟ್ಟು ಸುಮ್ಕ ಹೋಗಕ್ಕಿಲ್ಲ ನಾನು. ನಾನಿಲ್ಲ ಕುಂದ್ರುತೀನಿ.
ನಿಮ್ಮ ಅವ್ವನ್ ಯಾಕ ನಿಮ್ಮ ಇಡೀ ಕಾಂಡನ ಒಪ್ಪಿಸ್ ಕರ್ಕೊಂಡು ಹೋಗ್ತೀನಿ ಬಿಡ. ನಿಮ್ಮ ಅಜ್ಜಿಯ, ನಿಮ್ಮ ಅಪ್ಪನ, ನಿಮ್ಮ ಅಮ್ಮನ ಎಲ್ಲಾರನ್ನೂ ಒಪ್ಪಿಸ್ತೀನಿ ತಕ. ಅದೇ ಯಾಕೆ ಒಳ್ಳೆ ಉರ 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 ಅಂತ ಮೊಖ ಸೆಂಡ್ರಸ್ಕೊಂಡು. ಆದ್ರೂ ನನ್ನ ನೆಂಡ್ರ ಸರಿ ಕಪ್ಪ ಕೋಪ ಮಾಡ್ಕೊಂಡ್ರು ಅವನ್ ಮುತ್ತು ಕೊಟ್ರೆ ಮೆತ್ತಗಾಗ್ಬಿಡ್ತಾಳ. ಆದ್ರೆ ನನ್ನ ತಂಗಿ ನಿನ್ನಂಗೆಲ್ಲ ಕಣೆ. ಒಂದು ಸಂತಿ ಒಂದು ಓಮ ಮಗ ನೋಡು ಅನ್ಕ ಕೂತಿರೋಳು. ಈ ತಿರುಗ್ ನಾವು ಅಲ್ಲೂ ನೋಡು. ಹೋಗು, ನೀನಾರು ಮಾತಾಡ್ಸೋಗು.
ಏ, ನಾನು ಹೋಗಿದ್ದಿಲ್ಲ ಕಣಪ್ಪ, ಸುಮ್ಕಿರು. ಅವಳು ಬೇಸಿಲ್ಲ, ಒಂಥರ ಬುದ್ಧಿ ಎತ್ಕ ಜಗಳ ಕೈಲ್ದು ಬಿಡುತ್ತ. ನೀನ್ಯಾಕ್ ಬಂದಿ, ನೀನ್ಯಾಕ್ ಬಿಟ್ಟಿ ಅಂತ ಹೇಳಿ ನಾವಿಲ್ಲಿ ನಿಂತ್ಕೊಂಡು ನೋಡ್ತಿರೋ ಕಂಡುಬಿಟ್ರೆ ಏ ಊರ ಊರ್ನ ಬಿದೋಗುತ್ತದು. ಏ ನಾನು ಹೋಗಿ ನೀ ಅಂದ್ರೆ ಸತ್ ಸಾಯಿಸ ಬಿಡುತ್ತ ನನ್ನ ತಿಳ್ಕೊಂಬಿಡೋದ್ನ.
ಎತ್ತಲ ಕೈಯ ನೀನು ಹಿಡ್ಕೊಂಬೇಡ, ಎತ್ತಲ ಕೈಯ. ಎದಕ್ಕಂಗೆ ಹಿಡ್ಕಂತಿ? ಓ, ತಪ್ಪು ಮಾಡೋದು ಮಾಡ್ಬಿಟ್ಟು ಬಂದು ಕೈ ಹಿಡ್ಕಂತಾನ. ಹೋಗು ಸುಮ್ಕ, ನೀನ ಜೊತೆ ಮಾತಾಡ್ದಾರು ಚಿಂತೆ ಇಲ್ಲ, ನೀನು ಕೈ ಎತ್ತಷ್ಟೇ. ನನಗಂತೂ ನಿನ್ ಜೊತೆಗೆ ಆಡಾಡಿ ಸಾಕಾಗ್ಬಿಟ್ಟೈತೆ. ಓಲ, ಎತ್ತಲ ಕೈಯ. ಓ, ಅಗ್ಲೆಲ್ಲ ಕೈ ಹಿಡ್ಕೊಂಬೇಡ.
ನಿಮ್ಮ ಅವನ್ ಹೋಗು ಬೇಕಾರ, ನಿಮ್ಮ ಅವನ ಎದುರು ಹಿಡ್ಕೊಂತೀನಿ ಕೈಯ. ನನ್ನ ನೆಂಟ್ರು ಕೈಯ ನಾನು ಹಿಡ್ಕೊಳಕ? ಎಲ್ಲರ ಮುಂದೆ ಮದುವೆ ಆಗಿವನಂತ ಎಲ್ಲರ ಮುಂದೆ ಕೈ ಹಿಡ್ಕೊಳಕ ಹಾಕಿಲ್ಲೇನ? ನಾನು ನೆಂಟ್ರು ಕಣಲೇ, ನೀನು ಯಾವುದೇ ಕಾರಣಕ್ಕೂ ಬೋಟ್ ಗೀಟ್ ಕೊಡಕ್ಕಿಲ್ಲ. ಎಲ್ಲರ ಮುಂದೆ ಮತ್ತೆ ತಾಳಿ ಕಟ್ಕೊಂಡು ಕರ್ಕೊಂಡು ಹೋಗಿನಿ ಏನ್ ಮಗ? ಎಲ್ಲರ ಮುಂದೆ ಕೈ ಹಿಡ್ಕೊಳ್ಳೋ ಅಧಿಕಾರ ಐತಿ ಕಣೆ ನಂಗ.
ಹೋಗು, ನಮ್ಮವ್ವ ಎಲ್ಲಾನು ಹೇಳದ್ಲು ಕಣ, ಕುಡಿಯಕ್ಕೆ ಹೋಗಿದಂತಲ್ಲ, ಹೋಗು ಅವ್ರ ಜೊತೆಕ. ಹಾ, ಇನ್ನು ಚೆನ್ನಾಗಿ ಏರ್ಸ್ ಕುಡಿಸ್ತಾರ, ನಿನ್ಗೆ ಧೈರ್ಯ ಬರ್ಬೇಕಲ್ಲ. ಏನ್ರು ನೋಡ್ದ್ ಕರ್ಕೊಂಡು ಹೋಯ್ತೀನಿ ಅಂತಲ್ಲ, ಹೊಡಿವಂತೆ ಹೋಗು.
ಅಲೋ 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 ಅಲೋ, ಒಬ್ಬ ಒಬ್ಬ ಒಬ್ಬ, ಏನ ಧೈರ್ಯ ಐತಿ ನನ್ನ ನೆಂಟ್ರುಕ? ಅಪ್ಪು ಅಪ್ಪು, ಅಯ್ಯಯ್ಯೋ ಅಯ್ಯಯ್ಯೋ, ನಿನಗೆ ನಾನು ಹೊಡಿಯೋದು ನನ್ನ ಮೂಲಕ ಹಾಕೊಂಡು ಒದ್ಬಿಡ್ತೀನಿ ನೀನು. ಹಂಗಿದಿ ಹೆಣ್ಣು. ನೋಡು ನೋಡು ಕಲಿ ಹೆಂಗೆ ಮಾತಾಡ್ತಾರ ಅಂತೇಳಿ. ನೀನು ಇದಿ ಮೂರತ್ತು ಜೋಳದ ರೊಟ್ಟಿ ಬಡ್ಕಂದು ಮಕ ಚಂಡ್ರಸ್ಕಂದು ಸಿಡುಕ್ ಮೂರ್ತಿ ಸಿದ್ಧಿ ಅಂತ ಕಟ್ಬೇಕಿತ್ತು ನಿನ್ನ, ಶಾಂತಿ ಅಂತ ಕಟ್ಬಾರ್ದಿತ್ತು. ಸಿಡುಕ್ ಮೂರ್ತಿ ಸಿದ್ದಮ್ಮ ಅಂತ ಕಟ್ಬೇಕಿತ್ತು.
ಏ ರಾಜ, ಬೇಸ್ ಹೇಳಕತ್ತಾನೆ ನನ್ಗ. ಕ್ಯಾಣ ತಿಸಿ ಅಂದ್ರ ನಾನು ಪರಿಣಾಮ ನೆಟ್ಕಿರಕ್ಕಿಲ್ಲ. ಏಟು ಮಾತಾಡ್ತಾವ್ ನೀನ್, ಹಂಗ ಮಾತಾಡ್ತೀಯಲ್ಲ. ನನ್ಗಂತೂ ನಿನ್ ಜೊತೆ ಆಡಾಡ್ ತಲೆ ಕೆಟ್ಟಬಿಟ್ಟೈತೆ. ಹೋಗ್ ಸುಮ್ಕ, ನಾನು ಎಲ್ಲ ಹೋಗ್ತೀನಿ ಹೋಗು. ನಮ್ಮ ಅವನ ಒಟ್ಟಿಗೂ ಹೋಗಕ್ಕಿಲ್ಲ, ನಾನು ಹೊರಕ್ ಹೋಗ್ತೀನಿ ಹೋಗು.
ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಹೆಂಡ್ರು ತಮಾಸೆ ಮಾಡಿದೆ ತಮಾಸೆ ಮಾಡಿದೆ. ಹ್ಞೂ, ಬೇಜಾರಾಗ್ಬೇಡ ಬೇಜಾರಾಗ್ಬೇಡ, ನಡಿ ಶಂಕ್ರನ್ ಮಾತಾಡ್ಸುಮಂತ. ಆಮ್ಯಾಗ ನೋಡು ಬಂದಿಂಗ ನಿಂತ್ಕೊಂಡವ್ರೆ ಅಂತಾರೆ. ನಡಿ ನಡಿ, ಬೇಜಾರಾಗ್ಬಿಡುವ ಬೇಜಾರಾಗ್ಬಿಡುವ.
ಏ, ಹೋಗು, ನೀ ಹೋಗು, ನಾ ಮಾತಾಡಕ್ಕಿಲ್ಲ, ಹೋಗು.
ಅದೇನೋ ಅಂತಾರೆ ಕಮ್ಮಿ, ಕಣ್ಣಲ್ಲಿ ನೀರಿಲ್ಲ ಮೊಗಲ್ ಕೊಂಡಿಲ್ಲ, ಹಂಗೆ ಹೋಳ್ತೀಯಲ್ಲ. ನಡಿ ಸುಮ್ಕ. ಮುದ್ದು ಮಾಡಕ್ ಬಂದ್ರೆ ನಾಟಕ ಮಾಡ್ತಾಳ. ನಡಿ ಅಮ್ಮಿ ನಡಿ. ನಿಮ್ಮ ಅವನು ಜೋಳದ ರೊಟ್ಟಿ ಬಡಿಯಕ್ಕೆ ಹೋಗಿರ್ಬೇಕು ಕಣಮ್ಮಿ ನಿನ್ನ. ನಿನ್ನ ತಂಗಿ ಅವಳಲ್ಲ, ಜೋಳದ ರೊಟ್ಟಿನ ಒಂದು ಹತ್ತು ಅವ್ರ ಮನೆಗೆ ಕೊಟ್ಟು ಕಳ್ಸೋಕೇನೋ ಕರ್ದಿರ್ಬೇಕು ನಿನ್ನ. ಹೋಗಿ ಬಡ್ಕೊಡೋಗು ನಿಮ್ಮ ಅವಂಗ.
ಏ ರಾಜ, ಬೇಸ್ ಹೇಳಕತ್ತಾನೆ. ಅವ್ರ ಆ ಕಡೆ ತಿರ್ಗವ್ರ ಅಂದ್ಬಿಟ್ಟು ಮೆತ್ತ ಮಾತಾಡಕತ್ತಾನೆ. ಇಲ್ಲ ಅನ್ಬೇಕಿತ್ತು ಮಗನ, ನಿನ್ಗ ಅಟ್ಟಿ ಮಾಗಿಬೇಕಿತ್ತು, ನಿನ್ಗ ಐತಿ ಇರ್ತಿತ್ತು ಕಲ. ಏನ ಹೊಳಿಕಂತಿ ನನ್ನ ಎದಕ್ಕೆ ಮಾತಾಡ್ತೀವಳ? ಹೋಗು. ಬೇಸಿದ್ದಾಗ ಒಂಥರ ಮಾತಾಡ್ತಿ, ಇವಾಗ ಒಂಥರ ಸಿಡಮುಡ ಅಂತಿ ನೀನು. ಏ, ಹೋಗಲ್ಲ ಸುಮ್ಕ.
ಓ ಶಾಂತಿಯಮ್ಮ, ರಾಜ, ನೀವು ಬಂದಿರೇನ?
ಯಾವಾಗ ಬಂದ್ರಿ? ಓ ಅಕ್ಕಯ್ಯ, ನೀನು ಯಾವಾಗ ಬಂದೆ? ಹಾ, ಬಂದಾಗ ಸಿಗ್ನಲ್ ಕೊಡ್ಬೇಕು ತಾನೆ? ನೀನೇ ನಾಳೆ ನಿಂತ್ಕೊಂಡು ಮಾತಾಡೋದೆಲ್ಲ ಕೇಳಿಸ್ಕೊಂತಿದ್ದೇನೋ?
ಏ ಇಲ್ಲಮ್ಮ, ನಾವ್ ಇದೇ ತನಕ ಒಳಗೆ ಕಾಲಿಟ್ಟು ನಾ ಅಮ್ಮ ಬಂದ್ರಷ್ಟೊಳಗ ನಾವ ಮಾತಾಡ್ಸುಮ ಅಂತ ಶಂಕರ ಅನ್ನಕ್ ಬಂದ ಅಷ್ಟೊಳಗ ಅಮ್ಮ ಮಾತಾಡ್ಸಿದ್ರ ತಿರಿಕಂದ ಕಣ. ಓ ಶಂಕರ, ಇನ್ಮ್ಯಾಗಾರುವಾ ನನ್ನ ಆದ್ನಿ ಒಂದನ್ನ ಬೇಸ್ ನೋಡ್ಕೊಳ್ಳು, ಪಾಪದ ಹುಡುಗಿ ಅದು. ಹಾ, ಕರ್ಕೊಂಡೋಗಿ ಬೇಸ್ ನೋಡ್ಕ. ಕುಡಿತೀನಿ ಪಡಿತೀನಿ ಅನ್ಬಿಟ್ಟು ಹೋಗ್ಬೇಡ ಹುಡುಗರ ಜೊತೆ ಸೇರ್ಕೊಂಡು. ಅಣ್ಣೋ ನಾನು ಮೊದ್ಲು ಕಣೋ ನಿಂಗ. ಓ ನಾನು ನಿನ್ ತಮ್ಮ, ಆಮ್ಯಾಗ ಹಾಕಿದ್ ಮಾತಾಡು. ಓ ಅದೇನೋ ಅಂತಾರಲ್ಲ, ಮೊದ್ಲಿನ್ಕಿಂತ ಇದ್ದವ್ರಿಗಿಂತ ಈ ನನ್ ಮೊನ್ನ ಬಂದವ್ರು ಹೆಚ್ಚಾದ್ರು ಅಂತೇಳಿ ಹಂಗೆ ಮಾತಾಡ್ತಿಲ್ಲಣ್ಣ. ಕೂಡಲೇ ನೀನೇ ಮೊದಲು ಯಾರಿಲ್ಲ ಅಂತ ಹೇಳ್ದವ್ರು ನಿನ್ನನ್ ಬಿಟ್ಟು ಯಾರು ಇರ್ತಾರೇನ? ಈಗ ಅವ್ರ ಅಕ್ಕ ತಂಗಿರ್ಗೆ ಹಂಗೆ ಹೆಚ್ಚು, ನೀನು ಹಂಗೆ ಹೆಚ್ಚು ಅಂದ್ರೆ ನಿನ್ನಲ್ಲೇ ಅಲ್ಲಿ ಅವಳಲ್ಲೇ ಅಲ್ಲಿ ಯಾರು ಮಾತಾಡಿದ್ರು ನಾನು ಯಾರ ಪರವಾಗ ನ್ಯಾಯ ಇರುತ್ತೋ ಅವ್ರ ಪರವಾಗ ಮಾತಾಡೋದಪ್ಪ. ನನ್ಗ ನನ್ನ ಹೆಂಡ್ರು ಹೇಳ್ಕೊಟ್ಟವಳ.
ಇವನೇನಪ್ಪ ನನ್ನ ಗಂಡ ಓದಲ್ ಬಂದಲ್ ತಮಾಷೆ ಮಾಡಿ ಮಾಡಿ ನನ್ನ ಮನೆ ನನ್ಗ ಬುಡಕ್ ತಂದಿರ್ತಾನ. ನನ್ನ ಹೆಂಡ್ರ ಹೇಳ್ಕೊಟ್ಟಾಳ ಅಂದ್ರ ಈಡ್ ದಿನ ಕಲ್ತಿದ್ದಿಲ್ಲ ಏನ ಇವನು? ಇವನ ನನ್ಗೆ ಹೇಳ್ಕೊಡ್ತಾನ, ಇವನ್ಗ ನಾನು ಹೇಳ್ಕೊಡ್ತೀನಂತ.
ಬಿಡಿ ಬಾವಾ, ಈ ಮನೆಯಾಗಿದ್ದಾಗ್ಲವ ನಮ್ಮ ಅಕ್ಕ ಭಾಳ ನಮ್ಮ ಅಪ್ಪ ನಮ್ಮ ಅಮ್ಮನ ಮೆಚ್ಚಿಸ್ಬಿಟ್ಟಿದ್ಲು. ನಿಮ್ಮ ಮನೆಯಾಗೂ ಮೆಚ್ಚಿಸ್ತಾಳ, ಮೆಚ್ಚಿಸ್ದಂಗಿರ್ತಾಳೇನ? ಅಡ್ಗೆ ಜೋಳದ ರೊಟ್ಟಿ ಭಾಳ ಬೇಸ್ ಬಡಿತಾಳಲ್ಲೇನ?
ಏ ಅದಕ್ಕೆ ಅಲ್ವವ ನಿಮ್ಮವನು ಕರೆದಿರೋದು, ಜೋಳದ ರೊಟ್ಟಿ ಮಾಡ್ಕೊಟ್ಬಿಟ್ಟು ಹೋಗುವೆ ಅಂತಾನೆ ಹೋಗಿರೋದು ನಿಮ್ಮವನವೇ. ಇವಳು ಜೋಳದ ರೊಟ್ಟಿ ಬೇಸ್ ಬಡಿತಾಳಲ್ಲ, ಅದಕ್ಕೆ ನಿಮ್ಮಮ್ಮನಕ್ಕೆ ಹೋಗಾರ ಜೋಳದ ರೊಟ್ಟಿ ಬಡ್ಕೊಡ್ಬವ್ವ ಅಂತೇಳಿ ಅದಕ್ಕೆ ಬಂದಿರೋದು. ಈಕೆ ಕೇಳ್ಬೇಕಾರ.
ಏ ನಾನ್ಯಾಕಲ್ಲ ಹಂಗ್ ಬರ್ಲಿ? ಓ ನಮ್ಮವ್ವ ಜೋಳದ ರೊಟ್ಟಿ ಬಡಿಯಕ್ ಕೂಗಿಲ್ಲಕ್ಕಲ್ಲ ನನ್ನ. ನಮ್ಮವ್ವ ಜೋಳದ ರೊಟ್ಟಿ ತಿನ್ಕೊಂಡು ಹೋಗಕ್ ಕೂಗಾಳ. ಓ ಒಂದು ನಮ್ಮನ್ ಕಳಿಸ್ತಿದ್ಲಲ್ಲ, ಅದಕ್ಕ ಏನಾರ ಅಡ್ಗೆ ಮಾಡಿರ್ತಾಳ ತಿಂದೋಗ್ರಿ ಬರ್ರಿ ಅಂತ ಫೋನ್ ಹಚ್ಚಾಳ. ನಾನು ಜೋಳದ ರೊಟ್ಟಿ ಬಡಿಯಕ್ ಕೂಗಾಳ ಏನ? ನಮ್ಮ ಅಜ್ಜಿ ಇಲ್ಲೇನ ಬಡಿಯಕ್ಕ? ನಮ್ಮವ್ವ ಇಲ್ಲೇನ? ಓ ಏನ್ ಮಾತಾಡ್ತಿ ನೋಡ.
ಅಯ್ಯೋ ಬಿಡಿಯಕ್ಕ, ನೀವ್ ಯಾಕೆ ತಲೆ ಕೆಡಿಸ್ಕೊಂತೀರ? ನಮ್ಮ ಅಣ್ಣ ಯಾವಾಗ್ಲೂ ಹಂಗೆ ತಮಾಷೆ ಮಾಡ್ತಾನ ಇರ್ತಾನ, ಕಾಲು ಎಳಿತಾನ ಇರ್ತಾನ.
ಬರಲೇ ಬಾ ಅಟ್ಟಿ ಅಕ್ಕ ಒಂಚೂರು. ಆ ರೂಮಕ್ ಬರ್ತೀಯಲ್ಲ, ಅವಾಗ ಮಾತಾಡ್ತೀನಿ. ಇವೆಲ್ಲ ರಿವರ್ಸ್ ಕೊಡ್ತೀನಿ ಬಾ, ನಿನ್ಗೆ ಐತಿ. ಯಾವ ಟೈಮಾಗ ಎಲ್ಲಿ ಬ್ರೇಕ್ ಹಾಕ್ಬೇಕು ಅನ್ನೋ ಗೊತ್ತೈತಿ, ಬಾರ್ಲಾ ನೀನು.
ಅಯ್ಯೋ ಬುಡಪ್ಪ, ನನ್ನ ಮೊಮ್ಮಗಳು ಏನಂತಿ? ಹ್ಞೂ, ರೊಟ್ಟಿ ಬಡಿಯಕ್ಕ ಬಂದಾಳ ಅನ್ಕ ಸರಿ ಏನ? ನನ್ನ ಮೊಮ್ಮಗಳು ರೊಟ್ಟಿ ಬಡಿಯೋದು ಭಾಳ ಬೇಸ್ ಬಡಿತಾಳ. ಆಕೆ ಕೈಯಾಗ ತಿಂತಿರಲ್ಲ ನೀವ ಪುಣ್ಯವಂತರು. ಒಂದೊಮ್ಮಗಾರ ಒಂಚೂರು ಬೇಸ್ ಬರಕ್ಕಿಲ್ಲ, ಆದ್ರೆ ಸಂತಿಯಮ್ಮ ಬೇಸ್ ರೊಟ್ಟಿ ಬಡಿತಾಳ, ಚೆನ್ನಾಗೂ ಬಡಿತಾಳ, ಚೆನ್ನಾಗೂ ಪಲ್ಯಗಳೆಲ್ಲ ಮಾಡ್ತಾಳ. ಕಾಯಿಗಡ್ಡೆ ಪಲ್ಯ ಅಂತ ಸಖತ್ತ ಮಾಡ್ತಾಳ ನನ್ನ ಮೊಮ್ಮಗಳಪ್ಪ.
ನೋಡ್ ನೋಡ್ ಸಂತಿ ನೋಡು, ನಿಮ್ಮ ಅಜ್ಜಿನೂ ಹೇಳ್ತಾಳ ರೊಟ್ಟಿ ಬಡಿಯಕ್ಕ ಬಂದಿ ಅಂತ, ಹೋಗಿ ಬಡ್ಕೊಡು ಹೋಗು.
ಯವ್ವ ಯವ್ವ ಬಾರೆ ಹೊರಕ, ನಾನು ಇವ್ನ್ ಜೊತೆ ಇರುಕಿಲ್ಲ ಬಾರೆ. ಸುಮ್ನೆ ಮಾತ್ ಮಾತ್ಕು ಸಮಸ್ಯೆಗೂ ಹೆಂಗ್ ಆಡ್ಕಂತಾರೆ, ಬಾರೆ ಹೊರಕ ಬಾ ಯವ್ವ. ಯಾಕ್ರ ಮುಜೇವಿಗಳು ಇದ್ದಾಗ ನೆಮ್ಮದಿ ಕೊಟ್ಟಿಲ್ಲ, ಈಗ ಗಂಡ ಮನೆಯಿಂದ ಬಂದೀರ. ಒಂದಿನ ಹೋದ್ರ ಮನ್ಯಾಗ ನೆಮ್ಮದಿ ಕೊಡಿಸ್ಕೊಳ್ರಿಲ್ಲ. ಎದಕ್ಕೆ ಹಿಂಗ್ ಕೂಗ್ತೀರಿ? ಎದಕ್ಕೆ ಹಿಂಗ್ ಕೂಗ್ತಿ? ಅಯ್ಯೋ ಮುಜೇವಿ, ನಾನ್ ನಿಮ್ಮ ಮಟ್ಟಿ ಬಂದ್ರೆ ನೆಮ್ಮದಿ ಇಲ್ವಾ ನಿಂಗ? ನೆಮ್ಮದಿ ಇಲ್ವಾ? ಎದಕ್ ಹೋಗಕ್ ಹೋಗ್ಬೇಕಿತ್ತು ನೀನು? ನೋಡು ನಿನ್ನ ಹೆಂಗ್ ಆಡ್ಕಂತಾನ. ರೊಟ್ಟಿ ಬಡಿಯಕ್ ಬಂದೀಯ ನಿಮ್ಮ ಹೋರಾಟಿಗ ಅಂತ ಹೇಳಿ ಆಡ್ಕಂತಾನೆ ಕಣ ಹಿಂಗೆ. ನಾನು ರೊಟ್ಟಿ ಬಡಿಯಕ ಬಂದೀನಿ ಇಲ್ಲಿ, ನೋಡು ಹೆಂಗ್ ಆಡ್ಕಂತಾನ. ಹೌದು, ನಿನ್ನ ರೊಟ್ಟಿ ಬಡಿಯಕ ಕರ್ದಿರೋದು ನನ್ನ ಹಿಂಗ. ಅದಕ್ಕ ಫೋನ್ ಹಚ್ಚಿದಿ ನಾನು, ರೊಟ್ಟಿ ಬಡ್ದು ಹೋಗ್ಲಿ ಕರಿಯಪ್ಪ, ನೀನ್ ಕರ್ಕೊಂಬಪ್ಪ ಅಂತೇಳಿ. ಅದಕ್ಕ ಕರ್ಕೊಂಬಂದ ನನ್ನ ಅಳಿಯ ಕಮ್ಮಿ. ನಾನು ಒಂದು ನಿಮಿಷ ನಿಮ್ಮ ಮಟ್ಟಿ ಹಾಕಿರಕ್ಕಿಲ್ಲ. ನಮ್ಮ ಅತ್ತೆ ಜೊತೆಗೆ ಯಾವಾಗ ಹೇಳ್ತೀನಿ, ನಮ್ಮ ಅತ್ತನ ಸರಿ ನಿಮ್ಗೆ ಮಾಡಕ್ಕ. ಓ ನೋಡ್ದಿ ಏನ, ಅತ್ತನ ಅಳಿಯನ ಸೇರ್ಕೊಂಡ್ ನಾನು ಆಡ್ಕಂತೀರಿ? ನಿಮ್ಮ ಮಟ್ಟಿ ಯಾಕೆ ರೊಟ್ಟಿ ಬಿಡಿಯಕ್ ಬಂದಿ ನಾನು? ನಾನು ಹೋಗ್ತೀನಿ ಹೋಗು, ನಮ್ಮ ಅತ್ತೆಗೆ ಹೇಳ್ತೀನಿ. ನಮ್ಮ ಸಿಂಗಾರಿ ಅತ್ತೆಗೆ ಹೇಳಿದ್ರೆ ಆಕಿನ ಸರಿ ನಿಮ್ಗೆಲ್ಲ ಬುನಾದಿ ಬಿಡ್ಸಕ್. ನಾನು ಹೋಗ್ತೀನಿ ಹೋಗು.
ಶಾಂತಿ ಶಾಂತಿ ಹೋಗ್ಬೇಡ, ಬಾರೆ ರೊಟ್ಟಿ ಬಡ್ದು ಹೋಗುವಂತೆ ಬಾರೆ. ನಿನ್ ರೊಟ್ಟಿ ಎಲ್ಲಾರ್ಗು ಇಷ್ಟ, ಬಾರೆ ಬಾರೆ ಒಂಚೂರು ಬಾರೆ.
ಅಯ್ಯೋ, ನೋಡಿದ್ರ ಅಲ್ಲಿ ಅಂದ್ರೆ ನೀವೇನೋ ತಮಾಷೆ ಮಾಡ್ರಿ ಅಂತ ಹೇಳ್ಬಿಟ್ರಿ. ನನ್ನ ಮಗಳು ನೋಡ್ರಿ, ಆಗ್ಲೇ ಅಳ್ತಾವಳೆ ಕಣ್ಣಾಗ ನೀರ್ ಹಾಕೊಂಡು. ಏ ಮುಜೇವಿ, ತಿರುಗು, ನಿನ್ ಗಂಡ ತಮಾಷೆ ಮಾಡಿ ಅತ್ತೆ ಹಿಂಗ ಅನ್ನಿ ಅಂತಂದ. ಅದಕ್ಕೆ ಅಂದಿನಿ ಕಣ. ಅಯ್ಯೋ, ಫೋನ್ ಹಚ್ಚಿದ್ರು, ಶಾಂತಿ ಕರ್ಕೊಂಬತ್ತಾನೆ ಕಣತ್ತೆ ಅಂತೇಳಿ. ಅದಕ್ಕೆ ಕರ್ಕೊಂಬಪ್ಪ, ರೊಟ್ಟಿ ಮಾಡಿ ಇಲ್ಲಿ ತಿಂದು ಹೋಗ್ತಾಳ ಅಂತಂದೆ. ಅದಕ್ಕೆ ಹಿಂಗ ಅನ್ನಿ ಅತ್ತೆ, ತಮಾಷೆ ಮಾಡಿ ಅಂತಂದ್ಲು. ಅದಕ್ಕೆ ಹಂಗಂದಿ. ನೀನ್ ಯಾಕ ಹಿಂಗ ಸುಡಮುಣ್ಣ ಹತ್ತಿ ತಿರುಗಿತಗ ಹೋಗಲೇ ರಾಜ, ನೀನ್ ಈ ತರ ಕೊಡ್ತೀಯನ ನಮ್ಮ ಅವಂಗ? ಒಂದಿನ ನಮ್ಮ ಅವ್ವ ಹಿಂಗ ಅಂದಿದ್ದಿಲ್ಲ, ರೊಟ್ಟಿ ಮಾಡಕ ಕುಣ್ಸಿ ನಿನ್ನ ಅಂತೇಳಿ. ನೀನ್ ಹಿಂಗ ಅನ್ಸ್ಬಿಟ್ಟಲ್ಲ ನಂಗ. ವಾವ್.
ಈ ಶಾಂತಿ, ನೀನು ಒಂದಿನ ಒತ್ತಿದ್ ನೋಡಿದಿಲ್ಲ ಕಣೆ. ನಂಗ ಅಳು ಬತ್ತೈತೆ. ಅಳ್ಬಿಡುವೆ ಅಳ್ಬಿಡುವೆ. ನೋಡು, ನಾನು ಹತ್ತು ಬಿಡ್ತೀನಿ. ಹತ್ತೀನಿ ಹತ್ತಿ ಅಂದ್ರೆ ನಗು ನಗು ನಗು. ಅಲ್ಲ ಅಲ್ಲ, ನನ್ನ ನೆಂಟ್ರು ಒಂದೇ ಇಟ್ಗಳ ನಿಲ್ಸ್ಬಿಟ್ಲು ಕಣ. ನಗು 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 ಅಂತ ಶನಿ. ಆದ್ರೂ ನಾನು ನನ್ನ ನೆಂಟ್ರು ನಗುಸ್ತೀನಿ, ಅಳಿಸ್ತೀನಪ್ಪ. ಊರಾಗೆಲ್ಲ ಹೇಳ್ಕೊಂಬತ್ತೀನಿ ಬಿಡು, ನನ್ನ ನೆಂಟ್ರು ಹತ್ತು ಬಿಟ್ಲು ಅಂತೇಳಿ.
ಅಯ್ಯೋ, ನೀವು ಬಿಡಿ ಅಳಿ ಅಂದ್ರೆ ಇನ್ನ ಚಿಕ್ಕ ಹುಡುಗಿ ತರ ನೋಡ್ಕೊಂತೀರ ಅವಳನ್ನ. ಅಯ್ಯೋ, ಏನ್ ಚಿಕ್ಕ ಹುಡುಗಿ ಮಗುವನ್ನ ತರ ಮಾತಾಡ್ತೀರಪ್ಪ. ನಿಮ್ಮ ಹತ್ರ ಬಂದಾಳ, ಅದೇನ್ ನೋಡ್ಕೊಂತೀರೋ, ಅದೇನ್ ಬಿಡ್ತೀರೋ. ಅಯ್ಯೋ, ನನ್ಗ ನಗು ಬರ್ತೈತಿ ಇವೆಲ್ಲ ನೋಡಿ.
ನೋಡ್ದೇನೆ ಒಂದು ನಿಮ್ಮ ಅಣ್ಣನ, ನಮ್ಮ ಅಣ್ಣನ, ನಿಮ್ಮ ಅಕ್ಕನ ಇಬ್ರು ಹೆಂಗವ್ರ, ನಾನು ಹಂಗ ಅನ್ಯೋನ್ಯವಾಗಿರ್ಬೇಕು, ಸರಿಯೇನಾ? ಮಾಡಿದ ತಪ್ಪು ಇಬ್ರು ಮರ್ತಿ ನಡಿ ಅಟ್ಟಿಕೋಮ. ನಮ್ಮವನು ನಿನ್ನ ಕೈಯಾಗ ರೊಟ್ಟಿ ಬಡ್ಸಕ್ ಕಾಯ್ತಾವಳೆ, ಬಾ. ಇಲ್ಲಿ ರೊಟ್ಟಿ ಬಡ್ದಿದ್ ಸಾಕು, ನಮ್ಮ ಬಡಿವೆ ಬಾ.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಮಗಳು ಅಳಿಯನ್ನುವ ಮನೆಗೆ ಕರ್ದಿ, ಇಬ್ರು ಹೆಣ್ಮಕ್ಳುನು ಮನೆಗೆ ಬಂದೋರಿ ಅಂತೇಳಿ. ನನ್ನ ಅಳಿಯ ಸ್ವಲ್ಪ ತುಂಟ ಅಂದ್ರ ಮಗಳ ಜೊತೆ ಬಾಳ ಕಾಮಿಡಿ ಆಗಿರ್ಬೇಕು ಅಂತನ. ಬಾಳ ಕಾಮಿಡಿ ಮಾತಾಡ್ಕೊಂಡು ನಮಗೂ ನಗು ಬರುತ್ತ. ಹಿಂಗ್ ಫೋನ್ ಹಚ್ಚಿ ಹೇಳಿದ್ರೆ ಹಿಂಗ ಅನ್ನತ್ತೆ ಬಿಡತ್ತೆ ಅಂತೇಳಿ. ಹಂಗಂದೆ ನನ್ನ ಮಗಳು ಪಾಪ ಅತ್ತೋಗ್ಬಿಟ್ಲು. ನೋಡಕ ಒಂಥರ ಹೊಟ್ಟೊರ್ದು ಬಿಡ್ತು. ಆದ್ರೂ ಗಂಡ ಹೆಂಡತಿ ಅನ್ನೋ ಇಷ್ಟ ಇವತ್ತೇ ಇರ್ಲೇಬೇಕು. ಎಲ್ಲಿ ಜಗಳ, ಪ್ರೀತಿ, ಈ ತರ ಅಳು ನಗು ಇರುತ್ತೋ ಅಲ್ಲಿ ಪ್ರೀತಿ ಯಾವಾಗ್ಲೂ ಹುಟ್ಟುತ್ತೆ ಅಂತ ನಾನು ತಿಳ್ಕೊಂಡಿದೀನಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.